Pahalgam ದಾಳಿಯಲ್ಲಿ ನಮ್ಮ ಹಿಂದೂಗಳ ಹತ್ಯೆಯಾಗಿತ್ತು. ಆ ಒಂದು ವಿಚಾರವನ್ನ ಮರೆಯೋ ಅಷ್ಟರಲ್ಲಿ ಇದೀಗ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಅವರ ಹತ್ಯೆ ಕೂಡ ಆಗಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಪರಿಷತ್ ವಿಪಕ್ಷ ನಾಯಕರಾದಂತಹ chalavadinarayanaswamy ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, pahalgam ದಾಳಿಯನ್ನ ನಾವಿನ್ನೇನು ಮರೆಯೋ ಅಷ್ಟರಲ್ಲಿ ಇದೀಗ ಮತ್ತೊಂದು ಹತ್ಯೆ ಆಗಿರುವಂಥದ್ದು, ಅದು ಹಿಂದೂ ಕಾರ್ಯಕರ್ತ ಸುಹಾಸ್ ಅವ್ರದ್ದು. ಏನು ಹೇಳ್ತೀರಾ ಸರ್?
ಇದು ಟಾರ್ಗೆಟೆಡ್ ಇದು ಮರ್ಡರ್ ಇದು. ಯಾಕೆಂತಂದರೆ ಈ ಸರ್ಕಾರ ಈ ಓಲೈಕೆ ರಾಜಕಾರಣದಲ್ಲಿ ಸಂಪೂರ್ಣವಾಗಿ ನಿರತರಾದ ಮೇಲೆ ಈ ಘಟನೆಗಳು ಈಗ ಪ್ರಾರಂಭ ಆಗಿದೆ. ನೀವು ನೋಡಿ, AICC ಅಧ್ಯಕ್ಷರು ಖರ್ಗೆ ಅವರು ಹೇಳ್ತಾರೆ, ನೀವು RSS ಮತ್ತು BJPಯವರಿಗೆ ನಾವು ತಕ್ಕ ಪಾಠ ಕಲಿಸ್ತೇವೆ, ನಾವು ಮನಸ್ಸು ಮಾಡಿದ್ರೆ ನೀವು ಬೀದಿಯಲ್ಲಿ ಓಡಾಡೋಕ್ಕಾಗಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಅದನ್ನೇ ಹೇಳಿದರು, ಅನೇಕ ಮುಖಂಡರುಗಳು ಕೂಡ ಅದನ್ನೇ ಹೇಳಿದರು. ಮೊನ್ನೆ KPCC ಅಧ್ಯಕ್ಷರು ಕೂಡ ಆ ಮಾತನ್ನು ಹೇಳಿದ್ದಾರೆ. ಅಂದರೆ ಇವ್ರು ಏನು ಮಾಡ್ತಿದ್ದಾರೆ ಅಲ್ಲಿಗೆ? ನಮಗೇನು ನೀವು ಅದು ಧಮಕಿ ಹಾಕ್ತಿದ್ದಾರಾ? ಅಂದರೆ ಈಗ ನೀವು ಇದಾಗ್ತಾ ಇರತಕ್ಕಂಥ ವಿಷಯಕ್ಕೂ ಮತ್ತು ನೀವು ಹೇಳ್ತಾ ಇರೋದಕ್ಕೂ ಈಗ ಟ್ಯಾಲಿ ಆಗ್ತಾ ಇದೆ. ಇದು ಟಾರ್ಗೆಟೆಡ್ ಮರ್ಡರ್ ಅಂತೇಳಿ ಈಗ ಅಲ್ಲಿ ಮಂಗಳೂರಿನ ಜನ ಹೇಳ್ತಿದ್ದಾರೆ. ಆದರೆ ಅಷ್ಟು ಮಾತ್ರ ಅಲ್ಲ, ಈ ನಮ್ಮ ಏನೋ ಸರ್ಕಾರವೇ ಮುಂದೆ ನಿಂತು ಇಂಥವುಗಳನ್ನೆಲ್ಲ ಮಾಡಿಸ್ತಾ ಇದೆ. ಯಾಕಂತಂದರೆ ವಕ್ತದ ಒಂದು ಇದು ನಡೆಯಿತು ಮೊನ್ನೆ, ಪ್ರೊಟೆಸ್ಟ್ ರ್ಯಾಲಿ. ಅಲ್ಲಿ ಏನೋ ನಜ್ಮಾ ಅಂತಕ್ಕಂಥ ಒಬ್ಬ ಅಧಿಕಾರಿ ತಮ್ಮ ಕಾರ್ನಲ್ಲಿ ಅವ್ರನ್ನೆಲ್ಲ ಮನೆಗಳಿಗೆ ಡ್ರಾಪ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ರು. ಅಂದರೆ
ಪ್ರತಿಭಟನಾ ಸ್ಥಳಕ್ಕೆ.
ಅದರಿಂದ ಇವೇನು ತೋರಿಸ್ತದೆ ಅಂತಂದರೆ ಅಧಿಕಾರಿಗಳೇ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅಂತ. ಎರಡನೇ ವಿಷಯ, ಈಗ ಈ ಕೊಲೆಗೆ ಸಂಬಂಧಪಟ್ಟಾಗ ಹೇಳೋದಾದರೆ, ಒಂದು ತಿಂಗಳಿಂದ ಇವ್ರ ಮನೆಗೆ ಹೋಗ್ತಕ್ಕಂಥದ್ದು ಪೊಲೀಸ್ನವರು, ನೀವು ಟಾರ್ಗೆಟ್ ಆಗಿದ್ದೀರಿ, ಟಾರ್ಗೆಟಲ್ಲಿದ್ದೀರಿ, ಹುಷಾರಾಗಿರಿ ಅಂತ ಒಂದು. ಎರಡನೇದು, ಯಾವುದೇ ನಿಮ್ಮ ಇದು ಶಸ್ತ್ರಗಳನ್ನು ನೀವು ಗಾಡಿಯಲ್ಲಿ ಇಟ್ಕೊಳ್ಬಾರ್ದು, ಎಲ್ಲಿ ಇಡಬಾರ್ದು ಅಂತೆಲ್ಲ. ಅಂದರೆ ಅವರು ಅವರ ಅಸ್ತ್ರಗಳನ್ನು ಇಟ್ಕೋಬಾರ್ದು, ಯಾಕಂದರೆ ಭಯ ಇರೋದು ಅವರಿಗೆ. ನೀವು ರಕ್ಷಣೆ ಆದರೂ ಕೊಡಬೇಕಾಗಿತ್ತು, ರಕ್ಷಣೆನೂ ಕೊಟ್ಟಿಲ್ಲ. ಅವ್ರು ಏನು ಇಟ್ಕೊಳ್ಬಾರ್ದು ಅಂತ ಹೇಳಿ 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 ನಿರಾಯುಧರನ್ನಾಗಿ ಮಾಡಿಸಿ ಇದು ಮಾಡಲಾಯ್ತಾ. ಜೊತೆಗೆ ಆ ವಿಡಿಯೋ ನೋಡಿ, ಬುರ್ಕಾಧಾರಿಗಳು ಇಬ್ಬರು ಮೂವರು ಬಂದು ಫೋನ್ ಮಾಡ್ಕೊಂಡು, ಫೋನ್ ಕಿವಿಯಲ್ಲೇ ಇದೆ, ಹೇಳ್ಕೊಂಡು ಹೇಳ್ಕೊಂಡೇನೆ ಅವ್ರನ್ನ ಗಾಡಿ ಇದನ್ನು ತೆಗೆದು ಹೋಗಿ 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 ಅಂತ ಹತ್ತಿಸ್ತಾ ಇದ್ದಾರೆ. ಅಂದರೆ ಇದೆಲ್ಲ ಪ್ರೀ ಪ್ಲ್ಯಾನ್ಡ್ ಇದೆ. ಇದರಲ್ಲಿ ಆ ಹೆಣ್ಮಕ್ಳು ಕೂಡ ಇನ್ವಾಲ್ವ್ ಇದ್ದಾರೆ. ಇವರು ಸರ್ಕಾರದ ಇವರು ಕೂಡ ಅವರಿಗೆ ರಕ್ಷಣೆ ಕೊಟ್ಟಿಲ್ಲ. ಆ ಕಾರಣದಿಂದ ಇದಾಗಿದೆ. ಯಾರೇ ಆದರೂ ಈಗ ಆತ ನಿರಪರಾಧಿ.
ಆತನಿಗೆ ನ್ಯಾಯ ಸಿಗಬೇಕು, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ. ಅದನ್ನು ಸರ್ಕಾರ ಮಾಡಬೇಕಾಗಿದೆ. ಇಲ್ಲ ಅಂತಂದರೆ ಈ ಸರ್ಕಾರ ಏನು ಟಾರ್ಗೆಟ್ ಮಾಡ್ತಾ ಇದೆ, ಇದಕ್ಕೆ ತಕ್ಕ ಉತ್ತರವನ್ನು ಮಂಗಳೂರಿನ ಜನ ಕೊಟ್ಟೇ ಕೊಡ್ತಾರೆ.
ಸರ್, ಸಾಲು ಸಾಲು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗ್ತದೆ. ಸುಹಾಸ್ ಒಬ್ರಲ್ಲ, ಸುಹಾಸ್ ಅಂತ ಹಿಂದೂ ಕಾರ್ಯಕರ್ತರು ಸಾಕಷ್ಟು ಜನ ಕೂಡ ಹತ್ಯೆ ಆಗಿರುವಂಥದ್ದು. ಕಾನೂನು ಸುವ್ಯವಸ್ಥೆ ಎಷ್ಟೊಂದು ಹಾಳಾಗಿದ್ಯಾ? ಗೃಹ ಇಲಾಖೆ ಏನ್ ಮಾಡ್ತಿದೆ? ಪೊಲೀಸ್ ಇಲಾಖೆ ಏನ್ ಮಾಡ್ತಿದ್ದಾರೆ?
ನಾ ಹೇಳಿದ್ವಲ್ಲ, ಇದು ಕಾನೂನು ಸುವ್ಯವಸ್ಥೆ ಅಂತೂ Karnataka ದಲ್ಲಿ ಏನೇನೂ ಇಲ್ಲ. ಇದು ಇವರು ಅಧಿಕಾರದ ಅಮಲಿನಲ್ಲಿ ಮುಳುಗಿದ್ದಾರೆ. ಮುಖ್ಯಮಂತ್ರಿಗಳು ಒಂದು ಕಡೆ ಹೇಳ್ತಾರೆ, ಯಾರು ಏನೋ ಹಿಂದುತ್ವ ಅನ್ನೋರು ಹಿಂಸಕರು ಅಂತ. ರಾಹುಲ್ ಗಾಂಧಿಯವರು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ ಹಿಂದೂಗಳು ಅಂತಂತಂದರೆ ಹಿಂಸೆ ಮಾಡೋರು ಅಂತ. ಅಂದರೆ ಇವರು ಹಿಂದುತ್ವವನ್ನು ಈ ರೀತಿ ಕೀಳಾಗಿ ಮಾಡಿ ಜನರ ಮುಂದೆ ತೋರಿಸೋದು ಮತ್ತು ಬೇರೆಯವರನ್ನು ಓಲೈಕೆ ಮಾಡೋದು ಇದೆಷ್ಟಿದೆ ಅಂತಂತಂದರೆ ಇದೇ ಅದಕ್ಕೆ ಇವೆಲ್ಲದಕ್ಕೂ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು ಅಂತ. ಇತ್ತೀಚೆಗೂ ಕೂಡ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎಲ್ಲಾದರೂ ಯಾವ ಜಾತಿಯಲ್ಲಾದರೂ ಹಿಂಸೆ ಇದೆಯಾ, ಯಾವುದೇ ಧರ್ಮದಲ್ಲಿ ಹಿಂಸೆಗಳಿದೆಯಾ, ಆದರೆ ಹಿಂದುತ್ವದಲ್ಲಿದೆ ಅಂತಾರೆ. ಅಂದರೆ ಇವರು ಹಿಂದುವಾಗಿ ಹಾಗಾದರೆ ನೀವು ಪರಿವರ್ತನೆ ಮಾಡಲಿಕ್ಕೆ ನೀವೇನು ಮಾಡಿದ್ದೀರಿ? ಇದ್ದರೆ ಹಿಂದುತ್ವ ಯಾವುದೇ ಹಿಂಸೆಯನ್ನು ಬಯಸೋದಿಲ್ಲ, ಅದು ಅಹಿಂಸೆಯನ್ನೇ ಬಯಸ್ತದೆ. ಆದರೆ ಬೇರೆಯವರು ನಮ್ಮನ್ನು ಹಿಂಸೆ ಮಾಡಿದರೂ ಕೂಡ ನಾವು ಸುಮ್ಮನೆ ಇರಬೇಕಂತೀರ? ಅದಕ್ಕೆ ಹೇಳಿದ್ರ ನೀವು ಪೆಹಲ್ಗಾಂವ್ನಲ್ಲಿ ನಡೆದಿದ್ದು ಯುದ್ಧ ಬೇಕಾಗಿಲ್ಲ, ಏನು ಸತ್ತೋರು ಮತ್ತೆ ಬದುಕಿ ಬರ್ತಾರ ಅಂತ ಕೇಳಿದ್ದು, ಬಹುಶಃ ಅದಕ್ಕೆ ಹೇಳಿದ್ರ ನೀವು. ಇದು ಕೂಡ ಹಿಂಸೆ ಅಲ್ವಾ? ಅದನ್ನು ಖಂಡಿಸಬೇಕಾಗಿತ್ತಲ್ಲ. ಯುದ್ಧ ಬೇಡ ಅಂದರೆ ಏನರ್ಥ? ಈ ರೀತಿ ನಿಮ್ಮ ಹೇಳಿಕೆಗಳಿಂದಲೇ ಇವತ್ತು ಈ ರೀತಿಯ ಘಟನೆಗಳು ರಾಜ್ಯದಲ್ಲಿ ಆಗ್ತಾ ಇದೆ.
ಸರ್, ಅದೇ ರೀತಿಯಾಗಿ ಇದೀಗ ರಮ್ಯಾ ಅವರು ಕೂಡ ಯುದ್ಧ ಬೇಡ ಅನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಯುದ್ಧ ಅಗತ್ಯ ಇಲ್ಲ, ಯುದ್ಧ ಮಾಡುವ ಅವಶ್ಯಕತೆ ಇಲ್ಲ ಅಂತ.
ಈ ಸಣ್ಣ ಪುಟ್ಟವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಯಾರು ಎಲ್ಲಿ ಬೇಕಾದರೂ ಏನೋ ಮಾತಾಡ್ಕೊಳ್ತಾರೆ. ಅದೇ ಪಕ್ಷದವರಾದಮೇಲೆ ಇನ್ನು ಮುಖ್ಯಮಂತ್ರಿಗಳು ಏನು ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅದೇ ಸ್ಟ್ಯಾಂಡನ್ನು ಅವರು ತೊಗೊಳ್ಬೇಕಾಗತ್ತೆ ಅಲ್ವಾ? ಆದ್ದರಿಂದ ಅವ್ರ ಬಗ್ಗೆ ಎಲ್ಲ ನಾನು ಮಾತಾಡೋಕೆ ಹೋಗೋದಿಲ್ಲ. ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಇನ್ನು ಉಳಿದವರು ಮುಂದಿನ ನೇಗಿಲು ನೇರವಾಗಿ ಹೋದರೆ ಎಲ್ಲ ನೇಗಿಲು ನೇರವಾಗಿ ಹೋಗುತ್ತೆ. ಅದೇ ಸೊಟ್ಟ ಸೊಟ್ಟವಾಗಿದ್ರೆ ಎಲ್ಲ ಸೊಟ್ಟವೇ ಹೋಗೋದು. ಅವರ ಪಕ್ಷದ ಪರಿಸ್ಥಿತಿ ಅದು.
ಸರ್, ಇನ್ನು ಕೊನೆಯ ಪ್ರಶ್ನೆ, ಕೇಂದ್ರ ಜಾತಿ ಗಣತಿ ವಿಚಾರವಾಗಿ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು, ರಾಹುಲ್ ಗಾಂಧಿ ಅವರ ಮಾತಿಗೆ ಇವಾಗ ಕೇಂದ್ರ ಸರ್ಕಾರದವರು ಎಚ್ಚೆತ್ಕೊಂಡಿದ್ದಾರೆ ಅನ್ನುವಂಥದ್ದು ಮಾತಾಡಿದ್ದಾರೆ. ಅಂದ್ರೆ ರಾಹುಲ್ ಗಾಂಧಿ ಅವ್ರಿಗೋಸ್ಕರನೇ, ರಾಹುಲ್ ಗಾಂಧಿ ಅವರು ಹೇಳಿದ ಮಾತಿಗೆ ಈಗ ಮೋದಿ ಅವರು ಜಾತಿ ಗಣತಿ ಮಾಡ್ತಾ ಇರುವಂಥದ್ದು ಅಂತ.
ನೋಡಿ, ರಾಹುಲ್ ಗಾಂಧಿಗೆ ಈ ದೇಶದ ABCD ಗೊತ್ತಿಲ್ಲ.
ಅಕ್ಕಿ ಎಲ್ಲಿ ಬರ್ತದೆ ಅಂತಂದರೆ ಮೋಸ್ಟ್ಲಿ ಮರದಲ್ಲಿ ಬರ್ತದೆ ಅಂತೇಳಿ ಅಂದ್ಕೊಂಡಿರ್ಬೇಕು ಅವರು. ಅವರೇ ಹೇಳಿದ್ರಲ್ಲ, ಹಾಲು ಉದಾಲೇಗ ಅಥವಾ ಸೋನಾ ನಿಕ್ಲೇಗ, ಇವೆಲ್ಲ ಸಾಧ್ಯ ಇದೆಯಾ? ಈಗ is a troll leader. ಇಡೀ ದೇಶದಲ್ಲಿ ಈ ಸಂದರ್ಭದಲ್ಲಿ ಯಾರಾದರೂ ಟ್ರೋಲ್ ಆಗಿದ್ದಾರೆ ಅಂದರೆ ಬಹುಶಃ ಇವ್ರಿಗಿಂತ ಕೆಟ್ಟದಾಗಿ ಟ್ರೋಲ್ ಆಗಿರುವಂಥ ರಾಹುಲ್ ಗಾಂಧಿ ಬೇರೆ ಯಾರೂ ಅಲ್ಲ. ಅವರನ್ನು ಕೇಳಿ ಇಲ್ಲೇನು ಮಸಾಲೆ ಅರ್ದಿಲ್ಲ. ಆಗಿರೋದೇನೆಂದರೆ, ನೀವು ಗೊಂದಲಕ್ಕೆ ಸಿಕ್ಕಿಸ್ತಾ ಇದ್ದೀರಿ, Karnataka ಜನರನ್ನು ಜಾತಿ ಜಾತಿಗಳನ್ನು ಒಡೆದು ಗೊಂದಲ ಮಾಡ್ತಾ ಇದ್ದೀರಿ. ಅಲ್ಲಿ ನಿಜವಾದ ಅಂಕಿಅಂಶ ಇಲ್ಲ, ಯಾರನ್ನು ಹೋಗಿ ನೀವು ಸರ್ವೇನಲ್ಲಿ ಮಾತಾಡಿಲ್ಲ, ಸರ್ವೆ ಮಾಡಿಲ್ಲ. ಸುಮ್ಮನೆ ಎಲ್ಲೋ ಕುಳಿತು ನೀವೊಂದು ಅಂಕಿಅಂಶಗಳನ್ನು ಕೊಟ್ಟು ಅವರು ಹೆಚ್ಚು ಇವರು ಕಡಿಮೆ ಅಂತ ಮಾಡಿದಿರಿ. ಈ ಗೊಂದಲ ಇಡೀ ದೇಶದಲ್ಲಿ ಆಗೋದು ಬೇಡ. ಆದ್ದರಿಂದ 1871ರಿಂದ 1931ರವರೆಗೆ ಜನಗಣತಿ ನಡೀತಿತ್ತು. ಆ ಜನಗಣತಿಯಲ್ಲಿ ಎಲ್ಲವೂ ಕೂಡ ಜಾತಿ ಮೇಲೇ ಆಧಾರದ ಮೇಲೆ ನಡೀತಿತ್ತು. ಅದಾದ ನಂತರ ಹೋಗಲಿ 51ರಲ್ಲಿ ಜನಗಣತಿ ಆಯಿತು. ನೆಹರೂರವರೇ ಇದ್ದರು, 61ರಲ್ಲಿ ಅವರೇ ಇದ್ದರು, 71ರಲ್ಲಿ ಇಂದಿರಾ ಗಾಂಧಿ ಇದ್ದರು, 81ರಲ್ಲಿ ಇಂದಿರಾ ಗಾಂಧಿ ಅವರಿದ್ದರು ಅಲ್ವಾ? ಯಾಕೆ ಮಾಡಲಿಲ್ಲ? 91ರಲ್ಲಿ ನೀವೇ ಇದ್ರಿ, ಮಾಡಲಿಲ್ಲ. ಅದೇ 2011ರಲ್ಲೂ ನೀವೇ ಇದ್ರಿ. ಯಾವತ್ತೂ ನಿಮಗೆ ಇದರ ಬಗ್ಗೆ ಕಾಳಜಿ ಬರಲಿಲ್ಲ, ನೀವು ಅದನ್ನು ವಿರೋಧಿಸ್ತಾನೆ ಬಂದಿದ್ರಿ. ಈಗ ಹೆಂಗೆ ಬಂತು ನಿಮಗೆ? ಅಂದರೆ ಒಬ್ಬ ನೀವೆಲ್ಲ ಏನೋ ಬ್ರಾಹ್ಮಣರು ನಾವಂತ ಹೇಳ್ಕೊಳ್ತೀರಲ್ಲ, ಅಂದರೆ ನಿಮಗೆ ಬೇಕಾಗಿರಲಿಲ್ಲ. ಒಬ್ಬ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ ಆದ ತಕ್ಷಣ ನಿಮಗೆ ಬೇಕು ಅಂತ ಅನಿಸ್ತಾ ಈಗ? ಅಂದರೆ ಈ ರೀತಿ ನೀವು ಗೊಂದಲ ಸೃಷ್ಟಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ, ದೇಶದ ಜನ ನೆಮ್ಮದಿಯೇ ಇರಬೇಕು ಅನ್ನೋ ಕಾರಣಕ್ಕೆ ಇದು ಕಾಂಗ್ರೆಸ್ನ ಮನಸ್ಥಿತಿಯ ಮೇಲೆ ಇವತ್ತು ಮೋದಿಯವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಇದರಿಂದಾಗಿ ನೀವು ಕುಸಿದು ಬಿದ್ದಿದ್ದೀರಿ, ಏನೂ ಮಾಡಲಿಕ್ಕಾಗಲ್ಲ. ನಿಮ್ಮ ಈ ಏನು ಆಯೋಗಗಳು, ವರದಿಗಳು ಎಲ್ಲವೂ ಕೂಡ ವೇಸ್ಟ್ ಬಿನ್ನಲ್ಲಿ ಹಾಕಿ ಅಷ್ಟೇ.
ಸರ್, ಈ ಒಂದು ಜಾತಿ ಗಣತಿ ವಿಚಾರವನ್ನ ಇಟ್ಕೊಂಡು ಗೇಮ್ ಪ್ಲಾನ್ ಮಾಡ್ತಾ ಇದ್ರು ಸಿಎಂ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ. ಎಲ್ಲೋ ಒಂದ್ ಕಡೆ ಕೇಂದ್ರದ ಈ ನಿರ್ಧಾರದಿಂದ ಎಲ್ಲ ಉಲ್ಟಾ ಪಲ್ಟಾ ಆಯ್ತಾ, ಏರುಪೇರು ಆಯ್ತಾ ಅಂತ.
100ಕ್ಕೆ 100ರಷ್ಟು ಅವರ ಏನು ಈ ವ್ಯರ್ಥ ಪ್ರಯತ್ನಗಳು ನಡೀತೋ ಸಂಪೂರ್ಣ ವ್ಯರ್ಥಗೊಳಿಸಿಬಿಟ್ರು. ಈಗ ಇದರಿಂದ ಏನೂ ಆಗೋದಿಲ್ಲ. ಆಮೇಲೆ ನೀವು ಇಷ್ಟೆಲ್ಲ ಮಾಡಿದ್ರು ರಿಸರ್ವೇಷನ್ ಕೊಡೋಕೆ ನಿಮಗೆ ತಾಕತ್ತಿಲ್ಲ, ಕೊಡೋಕ್ಕಾಗಲ್ಲ. ಎಲ್ಲಿ ಕಳಿಸ್ಬೇಕು ನೀವು? ಕೇಂದ್ರಕ್ಕೆ ಕಳಿಸ್ಬೇಕು. ಕೇಂದ್ರಕ್ಕೆ ಹೋಗ್ಬೇಕಾದ್ರೆ ಈಗ ಜನಗಣತಿ ಬರಬೇಕು, ಅದರಲ್ಲಿ ಅದರ ಆಗತ್ತೆ ಅನ್ನೋದು ನಿಮಗೆ ಭರವಸೆ ಇತ್ತಾ? ಸಾಧ್ಯ ಇಲ್ಲ. ಇದೆಲ್ಲ ಆಗುವಂಥದ್ದಲ್ಲ. ನೀವು ಏನಂದರೆ ನಾನು ನುಡಿದಂತೆ ನಡೆದಿದ್ದೀನಿ ಅಂತ ಹೇಳ್ಕೊಳಕ್ಕೆ ಒಂದು ಮಾತು ಅಷ್ಟೇ. ಮಾಡಿದ್ದೆ, ನಾನು ಕಳಿಸೋದು ಕಳಿಸಿದೆ, ಅವರು ಮಾಡಲಿಲ್ಲ, ನಾನೇನು ಮಾಡಲಿ ಅಂತೇಳಿ ಆಪಾದನೆ ಮಾಡಲಿಕ್ಕೆ ಒಂದು ಪಾಯಿಂಟನ್ನು ಮಾಡ್ಕೊಂಡಿದ್ರಿ. ಆದರೆ ನಿಮ್ಮದು ಏನೂ ನಡೆಯಲ್ಲ. ಇಲ್ಲಿಗೆ ಎಲ್ಲವೂ ಕುಸಿದು ಬಿದ್ದಿದೆ ಅವ್ರದ್ದು.
ಇದಿಷ್ಟು ಪರಿಷತ್ ವಿಪಕ್ಷ ನಾಯಕರಾದಂತಹ chalavadinarayanaswamy ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.